ವೀಕ್ಷಕರೇ ನಮಸ್ಕಾರ. ಕೋಟ ಭಾಗದ ಗಿಳಿಯಾರು ಗ್ರಾಮದ ಶ್ರೀ ಕಲ್ಲಟ್ಟು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೆ. ನಮ್ಮ ತಾಯಿ ಯಾವತ್ತು ಹೇಳ್ತಾ ಇರ್ತಾಳೆ, ಸೋಣಿ ತಿಂಗಳಲ್ಲಿ ಕಲ್ಲಟ್ಟು ಮಹಾಲಿಂಗೇಶ್ವರನಿಗೆ ಒಂದು ಸೋಣಿ ಆರತಿ ಕೊಡಬೇಕು ಮಗು ಅಂಥೇಳಿ. ಹಾಗಾಗಿ ಕುಟುಂಬ ಸಮೇತರಾಗಿ ಸೋಮವಾರದ ಇಳಿಸಂಜೆ ಹೊತ್ತಿನಲ್ಲಿ ಅರ್ಚಕರನ್ನು ಮೊದಲೇ ಮಾತಾಡಿಸಿದ್ವಿ. ಅವರಿಗೆ ವಿಚಾರವನ್ನು ತಿಳಿಸಿ ಸೋಣೆ ಆರತಿ ಸೇವೆ ಕೊಡುವ ಅಂತ ಹೇಳಿ ಬಂದ್ವಿ. ಶ್ರೀ ಕಲ್ಲಟ್ಟು ಮಹಾಲಿಂಗೇಶ್ವರ ದೇವಸ್ಥಾನ ನಾನು ಬಹಳ ವರ್ಷಗಳಿಂದ, ನಾನು ಹುಟ್ಟಿದಾಗಿಂದ ನೋಡ್ತಾ ಇದ್ದೆ. ಇಲ್ಲಿ ಮಣ್ಣಿನ ಗೋಡೆಯ ದೇವಸ್ಥಾನ ಇವತ್ತು ಶಿಲಾಮಯವಾಗಿ ಬಹಳ ವಿಜೃಂಭಣೆಯಿಂದ ಒಂದಷ್ಟು ಭಕ್ತರನ್ನು ತನ್ನೆಡೆ ಸೆಳೆದುಕೊಳ್ತಾ ಇರುವಂಥ ಈ ಮಹಾಲಿಂಗೇಶ್ವರ ದೇವಸ್ಥಾನ. ಈ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಇಲ್ಲಿ ಒಂದು ಜೈನ ಮನೆತನದವರು ಈ ದೇವಸ್ಥಾನವನ್ನು ಮೂಲತಃವಾಗಿ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅನ್ನುವಂಥ ವಿಚಾರ ಇದೆ. ಅಂದರೆ ಜೈನ ಮನೆತನದ ಒಬ್ಬ ಯುವಕ ಗಿಳಿಯಾರು ಭಾಗದಿಂದ ಕೋಟ ಭಾಗಕ್ಕೆ ಬರುವಾಗ ಹೊಳೆಯನ್ನು ದಾಟಿ ಬರಬೇಕಿತ್ತು. ಆ ಕಾಲದಲ್ಲಿ ನೇರಳೆ ಮರದ ಬುಡದ ಕೆಳಗೆ ಒಂದು ಲಿಂಗವೊಂದು ಪ್ರತ್ಯಕ್ಷವಾಗಿರ್ತದಂತೆ. ಆ ಲಿಂಗವನ್ನು ನೋಡಿದಂಥವರು ತನ್ನ ತಾತನಿಗೆ, ತನ್ನ ತಂದೆಗೆ, ತನ್ನ ಮನೆಗೆ ಹೋಗಿ ವಿಚಾರವನ್ನು ತಿಳಿಸಿದಾಗ ಈ ಲಿಂಗವನ್ನು ಒಂದು ಪ್ರಶ್ನೆ ಇಟ್ಟು ಕೇಳ್ತಾರಂತೆ, ಇದನ್ನು ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು ಮತ್ತು ಅದು ಇಲ್ಲಿ ಹೇಗೆ ಬಂತು ಅಂತ ಹೇಳಿ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿ ನಾನು ಮೊದಲೇ ಯಾಕಂತ ಹೇಳಿದೆ ಅಂತ ಹೇಳಿದರೆ, ಕರಾಸುರ ಎನ್ನುವಂತಹ ರಾಕ್ಷಸ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಮೂರು ಲಿಂಗವನ್ನು ಹೊತ್ಕೊಂಡು ಬರ್ತಾನಂತೆ. ತನ್ನ ತಲೆಯ ಮೇಲೆ ಒಂದು, ಬಲಭುಜದ ಮೇಲೆ ಒಂದು, ಎಡಭುಜದ ಮೇಲೆ ಒಂದು. ಆ ತಲೆಯ ಮೇಲೆ ಹೊತ್ತುಕೊಂಡು ಬಂದಂತಹ ಈ ಲಿಂಗವನ್ನು ಆ ಭಾರವನ್ನು ತಾಳಲಾರದೆ ಉಡುಪಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನಂತೆ. ಈ ಎಡಭುಜದ ಮೇಲಿರುವಂಥ ಲಿಂಗವನ್ನು ಬ್ರಹ್ಮಾವರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನಂತೆ. ಹಾಗೆ ಬಲಭುಜದ ಮೇಲಿರುವಂಥ ಲಿಂಗವನ್ನು ಅದರ ಭಾರವನ್ನು ತಾಳಲಾರದೆ ಕೋಟ ಹಿರೇಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಗಜಾಕೃತಿಯಲ್ಲಿ ಆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನಂತೆ. ಈ ಮೂರು ಲಿಂಗದ ಜೊತೆಗೆ ಈ ಮತ್ತೆ ಉಳಿದಂಥ ನಾಲ್ಕು, ಒಂದು ಚತುರ್ಥ ಲಿಂಗಗಳು ಕೂಡಿ ಬರ್ತಾವಂತೆ. ಆ ಕೂಡಿ ಬಂದ ಲಿಂಗವೇ ಒಂದು ಕಲ್ಲಟ್ಟು ಮಹಾಲಿಂಗೇಶ್ವರ ಲಿಂಗ, ಇನ್ನೊಂದು ಅಲ್ಸಿಕೆರೆ ಮಹಾಲಿಂಗೇಶ್ವರ, ಇನ್ನೊಂದು ಮಣೂರು ಮಹಾಲಿಂಗೇಶ್ವರ ಲಿಂಗ ಹಾಗೂ ಕೋಟ ಅಮೃತೇಶ್ವರಿಯ ಸಮೀಪ ಇರುವಂಥ ರಾಜಶೇಖರ ಲಿಂಗ. ಈ ಐದು ಲಿಂಗವನ್ನು ಕೋಟ ಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗ್ತದೆ. ವೀಕ್ಷಕರೇ, ಬಹಳ ಖುಷಿಯಿಂದ ಇವತ್ತು ದೇವರ ಹತ್ರ ಒಂದಷ್ಟು ವಿಚಾರಗಳನ್ನು ಬೇಡ್ಕೊಂಡ್ವಿ. ನೆರವೇರಿಸ್ತಾನೆ ಎನ್ನುವಂಥ ನಂಬಿಕೆ, ಅಗಾಧವಾದ ನಂಬಿಕೆ ನಮಗೆ. ಹಾಗೆ ಈ ಕೋಟ ಭಾಗದವರು ಮತ್ತು ತಾವ್ಯಾರಾದರೂ ಸಮೀಪ ಇದ್ದವರು ಒಮ್ಮೆ ಕಲ್ಲಟ್ಟು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ. ಸಸ್ಯ ರಮಣೀಯ ತಾಣವಾದ ಸುಂದರ ಸ್ವಚ್ಛಂದ ನದಿ, ಹಳ್ಳ, ಕೊಳ್ಳ, ಗದ್ದೆಗಳ ನಡುವೆ ಬಹಳ ವಿಜೃಂಭಿತನಾಗಿ ರಾಜನಂತೆ ಅಲಂಕರಿಸ್ತಿರುವಂತಹ ಕಲ್ಲಟ್ಟು ಮಹಾಲಿಂಗೇಶ್ವರನ ತಾವೆಲ್ಲರೂ ಒಮ್ಮೆ ನೋಡಬೇಕು. ಇಲ್ಲಿ ದೇವಸ್ಥಾನವನ್ನು ಮರು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಓಡಾಡಿದಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ಒಳ್ಳೆಯದಾಗಲಿ.